ಅಕ್ಕ ನೋಡ್ದೇನ, ಅಲ್ಲಿ ರಾಣಿ ಅಕ್ಕ ಕಸ ಹೊಡ್ಯಾಕತ್ತಿದ್ರಲ್ಲ, ಅವರೆಲ್ಲ ಬೇಕಂತನ ಅಕ್ಕ ಅಷ್ಟು ನೋವುನಾಗದಾಳ ಅಂತ ಗೊತ್ತಿದ್ದು ಅವ್ರು ಖುಷಿ ಖುಷಿ ಅಂತ ನಕ್ಕೊಂತ ಹಾಡ್ಕೊಂತ ಬೇಕಂತ ಅಕ್ಕನ ಹೊಟ್ಟೆ ಉರಿಲಿ, ಅಕ್ಕಗ ನೋವಾಗ್ಲಿ ಅಂತಾನೆ ಮಾಡಾಕತ್ತಿದ್ರು. ನನಗದ ನೋಡಿ ಭಾಳ ಬೇಜಾರಾಕತ್ತು. ಅಯ್ಯೋ ದೇವ್ರೆ, ಇದು ಹಂಗ ಮಾಮೂಲಿನೇ ಇದು. ಹಿಂಗ ಹಿಂದನೂ ಹಿಂಗ ಮಾಡ್ತಿದ್ರು, ಈಗೂ ಹಂಗ ಮಾಡ್ತಾರ. ಯಾರು ನೋವಿನಾಗಿದ್ರೆ ಅವರಿಗೆ ಖುಷಿ, ಹಾಲು ಕುಡ್ದಷ್ಟು ಖುಷಿ ಅವರಿಗೆ. ಅಕ್ಕ, ಓ ರಾಣಿ ಬಂದೆ, ನಿಂದ ವಿಚಾರ ಮಾತಾಡಕತ್ತಿದ್ದು ನೋಡುವ. ಹೌದಾ, ಏನಕ್ಕ? ಏನಿಲ್ಲ, ಅದಾರಲ್ಲ ಆ ನಮ್ಮ ಚಿಗವುಗಳು ಅವರು, ಆ ನೀನು ಅಲ್ಲಿ ಕಸ ಹೊಡ್ಯಾಕತ್ತಿದ್ದಿಲ್ಲ, ನೀನ್ ನೋಡಿ ಹಾಡೋದು ನಗದು ಹಲ್ಕಿಸೋದು ಇಂಥದ್ದು ಮಾಡಾಕತ್ತಿದ್ರು. ಮತ್ತೆ ಅವ್ರಿಗೆ ಏನೈತಿ, ಇದೇ ಅಲ್ಲ ಉದ್ಯೋಗ, ಖಾಲಿ ಕುಂತಿರ್ತಾವ ಮೂರಪ್ಪತ್ತು, ಏನು ಕೆಲಸ ಇಲ್ಲ ಬಗಸಿಲ್ಲ. ನಾವೊಂದು ಆಳ ಮಾಡ್ದಂಗ ಮನ್ಯಾಗದೀವಿ, ನಾವು ಬರತ್ಲೆ ಎಲ್ಲ ಆಳ್ನೆಲ್ಲ ಕೆಲಸ ಬಿಡಿಸಿ ಕಳ್ಸಿದೆ ನಮ್ಮ ಮ್ಯಾಗ ಹುರಿದು ತಿಂತಾರ ನಮ್ಮನ್ನು ನಮ್ನಿ. ಮತ್ತೆ ಇನ್ನೇನೈತಿ, ಅದ್ರ ತಿಂದು ನನ್ನ ಕರ್ಗಕ್ಕ ಮತ್ತೆ ಹಾಡೋದು ನಗದು ಹಲ್ಕಿಸೋದು. ಅದ್ರಾಗ ಅವ್ರಿಗೆ ಇನ್ನೊಬ್ರಿಗೆ ಕಷ್ಟ ಕೊಟ್ಟು ಆ ಕಷ್ಟ ನೋಡಿ ಖುಷಿ ಪಡೋದು ಭಾಳ ಅವ್ರಿಗೆ ಇಷ್ಟ. ಯಾಕಂದ್ರೆ ತಮಗಿಲ್ಲಲ್ಲ ಕಷ್ಟ. ಗಂಡನ ಮನೆಗೆ ಹೋಗಿ ಮತ್ತೆ ಮೈ ಬಗ್ಗೆ ಕೆಲಸ ಮಾಡಿದ್ರೆ ನೋವು ಸಂಕಟ, ಅತ್ತೆ ಮನೆ ಸೊಸೆ ನಡ್ಕೊಂಡ್ರೆ ಅದ್ರ ನೋವು ಇರುತ್ತೆ. ಅಲ್ಲಿ ಮಾಡಕ್ಕಾಗಲಾರ್ದ ನಾವೇ ಕಲ್ ಮಾಡ್ಲಾ ಇಲ್ಲಿ ಬಂದು ಸೇರ್ಕೊಂಡವು. ಮತ್ತೆ ಇವ್ರಿನ ಕಷ್ಟ ಎಲ್ಲಿಂದ ಗೊತ್ತಾಗಬೇಕು, ನೋವು ಎಲ್ಲಿಂದ ಗೊತ್ತಾಗಬೇಕು? ತಿಂದು ತಿನ್ಕೊಂಡ್ರವರಿಗೆ ಇನ್ನೊಬ್ಬರು ನೋವು ಎಲ್ಲಿ ಗೊತ್ತಾಗಬೇಕು ಅವಕ್ಕೆ? ಹೋಲ್ ಬಿಡಕ್, ಅವ್ರಿಗೆ ದೇವರು ಸುಖ ಕೊಟ್ಟಾನ, ನಮಗಿಂತ ಕೊಟ್ಟಾನ ಅಷ್ಟ. ಅದನ್ನ ಅನ್ಭವಿಸೋದು ಏನು ಮಾಡಕ್ ಆಗಂಗಿಲ್ಲ. ಆದ್ರೂ ಅಕ್ಕ ನಿಂಗೆ ಸಿಟ್ಟು ಬರಲ್ಲನ? ಓ ಬೇಸ್ ಜಾಡ್ಸ್ಬೇಕಿಲ್ಲ. ನಾವ್ ಏನು ಜಾಡ್ಸಕ್ ಹೋದ್ರು ಏನು ಮಾತಾಡಕ್ ಹೋದ್ರು ಅದು ಉಲ್ಟಾ ಹೋಗಿ ಇವ್ರ ಮುಂದೆ ಇಲ್ಲ ಬರ ಸೊಸಕ್ಕೆ ಹೇಳ್ತಾರಲ್ಲ, ಅಲ್ಲಿ ನಡೆದಿರೋದ ಒಂದು ಅವ್ರು ಹೇಳೋದ ಒಂದು. ಮತ್ತೆ ಇಲ್ಲೇ ಗೊತ್ತಾಗುತ್ತಿಲ್ಲ. ನಾವೇನಾರ ಈಗ ಹಂಗಲ್ರಿ ಹಿಂಗ ಇವ್ರು ಹಿಂಗೆ ಮಾಡತ್ತಾರ ಅಂತಂದ್ರೆ ನಮ್ಮ ಮನೆಯವ್ರು ನಂಬ್ತಾರ? ಅವ್ರವ್ರು ಹೇಳಿದ್ದೆ ವೇದವಾಕ್ಯ, ಅವ್ರ ಅಕ್ಕ ತಂಗರು ಹೇಳಿದ್ದೆ ಮಾತು ಕರೆ. ನಾವೇ ಏನು ಹೇಳಿದ್ರು ಅದು ಸುಳ್ಳನೆ. ಹಾಗಾಗಿ ಸುಮ್ಮನೆ ಇವ್ರ ಕುಟ್ಟಾಗ ವಾದ ಮಾಡ್ಕೊಂಡು ದಿನ ಜಗಾಡ್ಕೊಂತ ಕುಂದ್ರ ಬದ್ಲಿ ಸುಮ್ಮನೆ ಬೇಸಿ. ಬಾ, ನಾಷ್ಟ ಮಾಡಿಲ್ಲ ಮುಂಜಾನಿಂದ ಬರೀ ಹಿಂಗ ಮಾಡಾಕತ್ತಿದ್ದಿ, ರಾತ್ರಿನೂ ಊಟ ಮಾಡಿಲ್ಲ. ಬಾ ನಾಷ್ಟ ಮಾಡ್ಬಾ. ಹೌದಕ್ಕ, ನೀ ಬರ್ತೀಯ ಅಂತೇಳಿ ನಾವು ಇಬ್ರು ನಾಷ್ಟ ಮಾಡಿಲ್ಲ. ಅಲ್ಲ ನೀವು ಮಾಡ್ಬೇಕಿಲ್ಲ, ನನ್ನ ಸಲಗೆ ಯಾಕೆ ತರಕೆ ಹಾಕತ್ರಿ? ಮೊದಲ ಈ ಮನೆಗೆ ನಾಷ್ಟ ಸಿಗೋದ ಒಂದು ಗಂಟೆಗೆ ಹಿಂಗೆ, ಊಟ ಮಾಡೋದಂತೂ ನಾಲ್ಕು ಗಂಟೆಗೆ. ರಾತ್ರಿ ಊಟ ಎಲ್ಲರೂ ತಿಂದು ಡಬ್ರಿ ತೊಳೆದು ಇಡೋ ಮುಂದೆ ನಾವು ತಿನ್ನೋದು. ಹೊತ್ತಿ ಸರಿ ನೀವರ ತಿನ್ಬೇಕಿಲ್ಲ. ಅಕ್ಕ ನಿನ್ನ ಬೇಕಿನ ಬಿಟ್ಟು ಹೆಂಗೆ ತಿನ್ಬೇಕು? ಮೊದಲ ನಿಂಗೆ ಮನ್ಸು ಬೇಸಿಲ್ಲ, ನೀನು ಮತ್ತೆ ತಿಂತಿಲ್ಲ ಅಂದ್ರೆ ಈಗ ನಾವು ತಿಂದಿಲ್ಲ ಅಂದ್ರೆ ನೀ ತಿಂತಿದ್ದಿ. ಅಕ್ಕ ಬಾ, ಎಲ್ಲರೂ ಕೂಡಿ ತಿನ್ನೋಣ ಬರ್ರಿ. ಬರ್ರಿ ಹೋಗೋಣ, ಹೊತ್ತಾಗೈತೆ ಪಾಪ, ನೀವು ಎಷ್ಟೊತ್ತ ಹೊಟ್ಟೆಸ್ಕೊಂಡು ನಡ್ರಿ ಹೋಗೋಣ ನಡ್ರಿ, ಊಟ ಮಾಡೋಣ ನಡ್ರಿ. ಅಲ್ಲ ಊಟ ಅಂತ ತಿನ್ನೋಣ, ನಾಷ್ಟ ಮಾಡೋಣ ನಡ್ರಿ.
ಪಾರ್ವತಿ, ಪಾರ್ವತಿ.
ಯಾರು? ಓ ಅಳಿಯಂದ್ರು. ಓ ಅಳಿಯರ ಬರ್ರಿ, ಆರಾಮದಿರಲ್ರಿ? ಇವ ನನ್ನ ಮೊಮ್ಮಕ್ಳ ಆರಾಮದಿರ ಅಪ್ಪ?
ಅಮ್ಮ.
ಅಯ್ಯೋ ನನ್ನ ಬಂಗಾರ ಮೊಮ್ಮಕ್ಳು ಎಷ್ಟು ದಿವಸ ಸಿಗುತ್ತೆ ಅಪ್ಪ ನಿಮ್ಮ ನೋಡ್ಲಾರ್ದೆ. ನಿಮ್ಮ ಹೋಗಿ ಅಂದ ಅಂದೆ, ಹೋಗಿ ಹುಡುಗನ ಕರ್ಕೊಂಬರ್ಲಿ ಅಂತಂದೆ. ಆ ಚಲೋ ಆತ. ಅಳಿಯರ ಆರಾಮದಿರಲ್ರಿ? ಹುಡುಗನ್ ಕರ್ಕೊಂಬಂದು ಬೇಸ್ ಮಾಡಿದ್ರಿ. ಬಾ ದಿವಸ ಆಗಿತ್ತು ನೋಡ್ಲಾರ್ದ, ನನಗೂ ಜೀವ ಎಳೆಯುತ್ತಿತ್ತು ಮೊಮ್ಮಕ್ಳ ಕಡೆ.
ಹ್ಞೂ ಅತ್ತೀರ, ನಾ ಆರಾಮದೀನ್ರಿ. ನೀವು ಆರಾಮದಿರಲ್ರಿ? ಮನೆಗೆಲ್ಲ ಆರಾಮದಾರಲ್ರಿ?
ಎಲ್ಲಾರು ಆರಾಮದಿ ನೋಡ್ರಿ.
ಮತ್ತೆ ಹೆಂಗದರಿ ನಾನು ಮೂರು ಹೆಣ್ಮಕ್ಳು?
ನಿಮ್ಮ ಮೂರು ಹೆಣ್ಮಕ್ಳು ಅಲ್ರಿ, ನಿಮ್ಮ ಎಲ್ಲದಾರಿ? ಇದ ಒಂದ್ ಸಣ್ಣ ಹುಡುಗಿ, ಇದೊಂದು ಹುಡುಗ. ನಿಮ್ಮ ಮೂರ್ ಮಂದಿ ಹೆಣ್ಮಕ್ಳು ಎಲ್ಲದಾರ್ರಿ?
ಅಯ್ಯೋ ಅತ್ತೀರ, ಗೊತ್ತಾಗ್ಲಿಲ್ಲ ಅಲ್ರಿ. ಈಗ ನಿಮ್ಮ ಮನೆ ಮೂರ್ ಮಂದಿ ಸ್ವಸ್ಥರು ಬಂದಾರ, ನನ್ನ ಮಕ್ಳಾಗಲ್ಲನ್ರಿ? ಮತ್ತೆ ಅದಕ್ಕೆ ಕೇಳ್ರಿ ನಾನು ಮೂರು ಹೆಣ್ಮಕ್ಳು ಹೆಂಗದವು ಅಂತ.
ಓ ಹೌದಲ್ರಿ, ಮಕ್ಳಕ್ಕರಲ್ಲ ನಿಮಗೆ. ಚಲೋ ಚಲೋ. ತೇರಿ ತೇರಿ, ಪಾರ್ವತಿನ ಕರಿತೀನಿ ತೇರಿ. ಪಾರ್ವತಿ ಪಾರ್ವತಿ, ಇಲ್ಲಿ ನೋಡ್ ಬಾ, ಯಾರು ಬಂದಾರ? ಕೂಡ್ರಿ ಹೇಳ್ಯಾರ, ನಿಂತ್ಕೊಂಡ ಮಾತಾಡತ್ರಲ್ಲ, ಕೂಡ್ರಿ. ಮತ್ತೇನ್ರಿ ಹೇಳ್ಯಾರ, ಊರಾಗೆಲ್ಲ ಮಳೆ ಬೆಳೆ ಎಲ್ಲ ಚಲೋ ಐತೆ? ಮತ್ತೆ ನಿಮ್ಮ ಅವ್ವರು ನಿಮ್ಮ ಅಪ್ಪರು ಮತ್ತೆ ಎಲ್ಲ ನಿಮ್ಮ ಅಕ್ಕ ತಂಗಿರು ಎಲ್ಲ ಆರಾಮದಾರೆ?
ಹ್ಞೂನ್ರಿ, ಎಲ್ಲ ಆರಾಮದಾರ, ಎಲ್ಲ ಚಲೋ ಐತ್ರಿ. ಈ ಸಲ ಮಳಿ ಚಲೋ ಐತಲ್ರಿ, ಶೇಂಗಾ ಹಾಕಿದ್ರಿ ಹೊಲಕ್ಕ, ಆಮೇಲೆ ಒಂದ್ ಕಡೆ ತೊಗರಿ ಹಾಕಿನ್ರಿ, ಚಲೋ ಬರತೈತ್ರಿ.
ಚಲೋ ಆತು ಬಿಡ್ರಿ. ಅಂದಂಗ ಏನ್ ಇದಕ್ಕಿದಂಗ ಈ ಕಡೆ ಬಂದ್ರಿ?
ಇದೇನ್ರಿ ಅತ್ತೀರ ಹಿಂಗ ಅಂತೀರಲ್ಲ, ನಾನು ಏನ್ ಇಲ್ಲೇದಲ್ರಿ. ಅಲ್ಲ ಮತ್ತೆ ಮನ್ಯಾಗ ಮಾಡಕ್ ಅವಾಗ ವಯಸ್ಸಾತು, ಆ, ಮತ್ತೆ ಅಪ್ಪರಿಗೂ ಅಷ್ಟು ಇದಾಗಂಗಿಲ್ಲ, ಮತ್ತೆ ಹುಡುಗರು ಈಗ ಚೂರು ದೊಡ್ಡವಾಗಿ ಈಗ ಸಾಲಿ ಕಳ್ಸ್ಬೇಕು ಇನ್ಮೇಲೆ. ಆ, ಮತ್ತೆ ಈಕಿ ಬಂದ ಆರಾರು ತಿಂಗಳಗಟ್ಲೆ ಇಲ್ಲೇ ಉಳ್ಕೊಂಡ್ಬಿಡ್ತಾಳ್ರಿ. ಆದ್ರೂ ನಮ್ಮ ಪಾಪ ಹಂಗ ಇಲ್ಲ ನೀಗಷ್ಟು ಹುಡುಗ್ರು ನೋಡ್ಕೊಂಡು ಎಲ್ಲ ಮಾಡ್ತಿದ್ಲು. ಮನೆಯಿಂದ ಯಾಕ ಭಾಳ ಹಾಸಿಗೆ ಹಿಡಿದ್ಬಿಟ್ಟಾಳ್ರಿ, ಮಾಡಕ್ ಆಗೋಲ್ತು. ಮತ್ ಮಾಡಕ್ ಇಲ್ಲ. ಅಕ್ಕ ತಂಗಿಯರ್ ಅವ್ರ ಪಾಪ ಬಾ ಬರಲ್ರಿ, ಯಾವಾಗ ಬರ್ತಾರ. ಅವ್ರ ಮನೆಗೆ ಅವ್ರ ಮಕ್ಳು ಸಾಲಿಗೆ ಹೋಗೋ ನೋಡ್ರಿ, ಬರಂಗಿಲ್ಲ ಹಂಗ. ಆ, ಮತ್ತ ಮನ್ಯಾಗ ನೋಡ್ಕೊಳಕ ಇಲ್ದಂಗ ಅದ್ರಕ್ಕ ಕರ್ಕೊಂಡ್ ಹೋಗೋಣ ಅಂತ ಆ, ಅನ್ಕೊಂಡ್ ಬಂದ್ ನೋಡ್ರಿ.
ಅಯ್ಯೋ ನನ್ನ ಮಕ್ಳು ಬಂದವ. ಇವ ಮಗಳೇ,
ಹೇ ಅವ್ವ.
ಅಯ್ಯೋ ನನ್ನ ಬಂಗಾರ, ನನ್ನ ಎರಡು ಮಕ್ಕಳು. ಯಪ್ಪ ಮಗನ ಆರಾಮದ್ಯಾ ಯಪ್ಪ? ಇವ ಮಗಳು, ಇವ ಎಷ್ಟು ಬಡಕಾಗಿ ಇವ ಊಟ ಮಾಡ್ತಿದ್ದೆ ಇಲ್ಲ? ನಿಮ್ಮಮ್ಮ ನಿಮ್ಮ ಅತ್ತೆಯರು ಊಟಕ್ಕೆ ಹಾಕ್ತಿದ್ರ ಇಲ್ಲ?
ನೋಡ್ ನೋಡ್ರಿ ನಿಮ್ಮ ಮಗಳನ್ನ, ಬರೀ ಮಕ್ಕಳನ್ನ ಉಂಡವ ತಿಂದವ ಇಲ್ಲ ಬಡಕ ಯಾವ ಅಂತ ಕೇಳ್ತಾಳ. ನಾನು ಒಂದ್ ಮಾತು ಹೆಂಗದಿರಿ ಅಂತ ಆರಾಮದಿರನ ಅಂತ ಕೇಳೋಳ್ ನೋಡ್ರಿ.
ಅಯ್ಯ ನಿಮ್ಮನ್ನೇ ಕೇಳ್ಬೇಕಂದೆ, ಅಷ್ಟೊತ್ತಿಗೆ ಹುಡುಗರು ಬಂದ್ವಲ್ಲ ಅದಕ್ಕೆ. ಹ್ಮ್ ಹೆಂಗ ಆರಾಮದಿರಿಲ್ಲ?
ಏ ನೋಡ್, ಏನ ಬಿಟ್ಟಿ ಬಸ್ಲೇ ಕೇಳ್ತಿ ಹಂಗ. ಹ್ಮ್ ಆರಾಮದೀನಿ ಆರಾಮದೀನಿ, ನೀ ಆರಾಮದಿ ಇಲ್ಲ? ಅಲ್ಲ ನಿನಗೇನು ಗಂಡನ ಮನಿ ಮನಿ ಮಕ್ಕಳು ನೆನಪಕ್ಕ ಇಲ್ಲ? ಗಂಡನಂತ ಮರ್ತ ಬಿಟ್ಟಿ ಬಿಡು, ಹುಡುಗರು ಸಣ್ಣವಾದವು ಅವು ನೆನಪಿಲ್ಲ ನಿನಗ? ಎಷ್ಟು ದಿವ್ಸ ತವ್ರ ಮನ್ಯಾಗ ಆರಾಮ್ ತಗೊಳಕ್ ಬರೋದು? ಒಮ್ಮೆ ಬರ್ತಿದ್ದಿ ಹಿಂಗ ಉಳ್ಕೊಂತಿದ್ದಿ, ಮತ್ತೆ ವಾಪಸ್ ಬರೋದೇ ಇಲ್ಲಪ್ಪ. ಹುಡುಗರು ಪಾಪ ಅವು ಅವ ಚಿಟ್ಕೊಸ್ತಿದ್ವು. ಹ್ಮ್, ಮತ್ತೆ ಕರೆಯಕ ಬಂದೀನಿ, ಬಡ ಬಡ ಸಜ್ಜ ಬಿಡು ಹೋಗೋಣ.
ಏನ ಊರಿಗೆ? ಅಲ್ರಿ ನಾ ಎಲ್ಲಿ ಬಂದ್ ಬಾ ದಿವಸ ಎಲ್ಲ ಆಗೈತ್ರಿ. ಮದ್ವಿಗೆ ಬಂದಿದ್ದೆ, ಮತ್ತೆ ಇನ್ನ ಬಾ ದಿವಸ ಆಗಿಲ್ಲ, ಈಗ ಕರೆಯಕ್ ಬಂದ್ರಲ್ರಿ.
ಅಲ್ಲಲ್ಲೇ ಮದ್ವೆ ಆಗಿ ತಿರುಗಿ ಒಂದು ತಿಂಗಳಾತು, ತಿರುಗಿ ಅವ್ರ ಮನ್ಯಾಗ ನಡ್ಯಾಕ್ ಬಂದ್ರು ಇನ್ನ ಮತ್ತೇನಾರ ಅಂದ್ರೆ ಬಸ್ರನ್ನ ಹಾಕಾರ. ಅಲ್ಲ ಅಂತ ನೀನು ಇನ್ನ ಬರಕ್ ಒಲ್ಲಿ ಅಂತೀಯಲ್ಲ. ಏ ನಡಿ ಮನ್ಯಾಗ ಹರಿವು ಬದುಕು ಜಿಕ್ಕಿದ ಹೊಲಕ್ಕೂ ಹೋಲೆ ಮನೇನ್ ಮಾಡ್ಲೆ, ನಂಗೆ ಆಗಲ್ಲ, ಬ- ಬಡ ಬಡ ಬಾರ, ಹುಡುಗರು ಸಾಲಿಗೆ ಹೋಗೋ ಇನ್ಮೇಲೆ ಈ ಸಲ ಸಾಲಿಗೆ ಹಚ್ಬೇಕಂತ ಮಾಡೀನಿ. ಅವು ನೋಡ್ರೆ ಒಂದ್ ಕಡೆ ನಿಂತ ನಿಂದ್ರಲ್ಲ. ಬಂದ್ ನೋಡ, ಆಕಿ ನಿನ್ ಮಗಳು ಘಟನೆ ಬಿದ್ದಿದ್ಲು, ಪುಣ್ಯ ಬಾಜು ಮನಿ ಆಕಿ ಈಕಿ ರತ್ನವ ನೋಡಿದ್ಲು, ಚಲೋ ಆತು. ಇಲ್ಲ ಅಂದಿದ್ರ ಯಾರು ನೋಡ್ಬೇಕಲ್ಲಿ? ಬಾಬಾ ಅವಾಗ ಆಗಂಗಿಲ್ಲ, ಕಣ್ ಕಾಣೋಲ್ಲ ಈಗ ಮೊದ್ಲಿನಂಗ ಆಕಿಗೆ. ಈ ನೋಡ್ ಆರಾಮಿಲ್ಲ ಮಕ್ಕೊಂಬಿಟ್ಟಾಳ. ಮಾನ ಅದು ಅಡಿಗೆ ಪಡಿಗೆ ಎಲ್ಲ ಮಾಡಿಟ್ಟು ಬಂದಿದ್ನಿ. ಹ್ಮ್ ಮತ್ತೆ ಆಗಂಗಿಲ್ಲ, ಸುಮ್ಮನೆ ಬಂದ್ಬಿಡು.
ಅಲ್ರಿ ಯಾರನ್ನ ನಿಮ್ಮ ಅಕ್ಕನ ನಿಮ್ಮ ತಂಗಿನ ಯಾರನ್ನ ಕರ್ಸ್ಕೋಬೇಕಿಲ್ಲ, ಮಾಡ್ತಿದ್ರು.
ಅಯ್ಯಯ್ಯ, ಅಲ್ಲಿ ಅವ್ರಿಗೂ ಗಂಡ್ರು ಮನಿ ಮಕ್ಕಳು ಅವ್ರದ್ದು ಎಲ್ಲ ಜೀವನ ಸಂಸಾರ ಐತಿ. ಅವರು ಬಂದು ತವ್ರ ಮನೆ ಮಾಡಂದ್ರೆ ಹೆಂಗ್ ಮಾಡ್ತಾರ? ಆತ ಅವ್ರು ಕೊಟ್ಟ ಮ್ಯಾಗ ಅವ್ರ ಮನಿ ಅವ್ರ ಸಂಸಾರ ಬಾಳೆ ಕತ್ಕೊಂಡಿರ್ತಾರ. ನಿನ್ನಂಗ್ ಬಂದು ಆರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಎರಡು ದಿವಸಕ್ಕೊಮ್ಮೆ ತವ್ರ ಮನೆ ಬಂದು ಕುಂತ್ರ ನಡಿಬೇಕಲ್ಲ ಜೀವನ. ನನ್ ನಡಿ, ಆ, ಬಡ ಬಡ ರೆಡಿ ಆಗು.
ಅಲ್ಲ ಈಗೇನು ಇಷ್ಟು ಅರ್ಜೆಂಟ್ ಐತಿ ಹುಡುಗರು ಸಾಲಿಗೆ ಹಚ್ಚೋದು? ಇನ್ನೂ ಸಣ್ಣದು, ಆಮೇಲೆ ಹಚ್ಚಿದ್ ಬರ್ತಿತ್ತು.
ಅಯ್ಯ ಆಮೇಲೆ ಹಚ್ಚಕನ್ನಕ ನೋಡು ವಯಸ್ಸು ಕರೆಕ್ಟ್ ಈಗ ಅವಕ್ಕೆ ವಯಸ್ಸು ಸಾಲಿಗೆ ಹಚ್ಚದೈತಿ. ಮತ್ತೆ ಮುಂದಾದ್ರೆ ಮತ್ತೆ ಸಾಲಿಗೆ ಹಚ್ಕೊಳಂಗಿಲ್ಲ, ವಯಸ್ಸು ಕಳೆದ್ರೆ ಟೈಮ್ ಸರಿಗೆ ಹಚ್ಬೇಕು. ಅಲ್ಲ ಅತ್ತಿಯರ ನೀವು ಕೇಳ್ಕೊಂಡು ಸುಮ್ಮನೆ ಅಂತಾರಲ್ರಿ, ಬೈಕ್ ಬುದ್ಧಿ ಹೇಳಿ ಕಳಿಸ್ಬಿಟ್ಟು ಮಗಳನ್ನ.
ಅಯ್ಯ ಹೋಲ್ ಬಿಡ್ರಿ, ಅದ ಆಮೇಲೆ ಮಾತಾಡೋಣ ನಡ್ರಿ. ಈಗಿನ್ನ ದಣ್ಕೊಂಡ್ ಬಂದಿರಿ, ಕೈಕಾಲ್ ಮುಖ ತಕೋರಿ, ಊಟ ಮಾಡ್ರಿ. ಏ ನಡಿ, ಕರ್ಕೊಂಡು ಹೋಗು, ಒಟ್ಟು ಕೈಕಾಲ್ ಮುಖ ತಕೊಲಿ, ಊಟ ಗೀಟ ಮಾಡಿ ಆಮೇಲೆ ಮಾತಾಡೋಣ ಅಂತ. ಹ್ಞೂ ಬರ್ರಿ, ಊಟ ಮಾಡೋದು ಬರ್ರಿ. ತಡಿ, ನೀನು ಯಾಕೆ ಊಟಕ್ಕೆ ನಡ್ತಿ? ಏ ಸುನೀತಾ, ಏ ಸುನೀತಾ, ಏ ರಾಣಿ, ಏ ಬರ್ರಿ ಇಲ್ಲಿ ನಿಮ್ಮ ಕಾಕ ಬಂದಾರ, ಬರ್ರಿ ಮಾತಾಡ್ಸ್ ಬರ್ರಿ. ಕಾಕಾರ ಯಾವಾಗ ಬಂದ್ರಿ? ಓ ಇಲ್ಲಿ ಬಂದ್ರೇನಾ?
ಹಾ ಬಂದ್ರೇನವ? ನಾನು ಅದನ್ನ ಅನ್ನತ್ತಿದ್ದೆ, ಎಲ್ಲಿ ಕಾಣವಲ್ರಲ್ಲ ನನ್ನ ಮೂರು ಮಕ್ಕಳು ಅಂತಂದು. ಆರಾಮದ್ರೆ? ಮತ್ತೇನವ ಹೊಸ ಸುದ್ದಿ ಇಲ್ಲದ ನಿಮ್ ಗಂಡ್ರು?
ಹೊರಗೆ ಹೋಗ್ಯಾರ್ರಿ ಕಾಕಾರ.
ಮತ್ತೇನವ ರಾಣಿ, ಯಾಕ ಮಕ ಸತ್ಗೈತಲ್ಲ, ಆರಾಮದಿ ಇಲ್ಲ ತಂಗಿ? ಆಮೇಲೆ ಏನವ ನೀನು ಹೊಸ ಮಗಳು ಕೇಳಿದೆ ಸುದ್ದಿ, ಆ, ನಮ್ಮ ರಾಗು ಮಾಡ್ಕೊಂಡ್ ಬಂದಾನಂತ, ಈಡು ಜೋಡು ಚಂದ ಐತಿ, ಆ ಚಲೋ ಅಲ್ವಾ? ಮತ್ತೇನ ನಿಮ್ ಚಿಗವ್ನ ಏನು ಕುಂದ್ರಿಸಿ ಮಾರಾಯಣ ನೋಡ್ಕೊಳಕತ್ರಿ ಏನ್ ಕತಿ? ಅದು ನೋಡು, ತವ್ರ ಮನೆ ಬಿಟ್ಟು ಗಂಡ ಮನೆ ಬರಕವಲ್ಲ ಅಂತಳ. ಈ ನೀ ಹಿಂಗೆಲ್ಲ ಮಾಡಿ ಆಕಿನ ತಲೆ ಮೇಲೆ ಕುಂದ್ರಿಸ್ಕೊಂಡ್ರೆ ಆಯ್ತು, ನಮ್ಮನ್ನ ಮತ್ತೆ ನಮ್ಮ ಮನಿನೆಲ್ಲ ಮರ್ತ ಬರ್ತಾ ಬಿಡು ಆಕಿ. ಒಟ್ಟು ನಮ್ಮ ಮನೆ ಒಟ್ಟು ಕಳ್ಸ್ರವ, ನಮ್ಮ ಮನೆಗೂ ಐತಿ ಜೀವನ ಸಂಸಾರ. ನಿಮ್ ಚಿಗವ್ನೆಲ್ಲ ಹಿಡ್ಕೊಂಡು ಕುಂದ್ರಬೇಡ್ರಿ.
ಏ ಹಂಗೇನಿಲ್ರಿ ಕಾಕ. ಸರಿ ಬರ್ರಿ, ಮಕ ತಕೊ ಬರ್ರಿ, ಊಟ ಮಾಡ್ರಿ ಅಂತ. ಕಾಕಾರ ಮತ್ತೆ ಮನೆಗೆಲ್ಲ ಆರಾಮದಾರಲ್ರಿ? ಅಮ್ಮ ಎಲ್ಲ ಆರಾಮದಾರ್ರಿ?
ಹ್ಞೂನವ, ಎಲ್ಲ ಆರಾಮದಾರ. ಬರ್ರಿ ಮತ್ತೆ ನೀವು ಗಂಡ ಹೆಂಡತಿ ಗಂಡ ಹೆಂಡತಿ ಎಲ್ಲರೂ. ಆ, ಮುಂದೆ ಈ ದಸರಾ ಐತಲ್ಲ, ಬಂದ್ಬಿಟ್ರಲ್ಲ ಮತ್ತೆ.
ಹೌದ್ರಿ ಕಾಕ, ಸರಿ ತಗೋರಿ, ಬರೋಣಂತ.
ನಮ್ಮ ಊರಾಗ ದೇವಿ ಪುರಾಣದ್ದು ಅದು ಇದು ಭಾಳ ಚಲೋ ನಡಿತೈತಿ. ನಮ್ಮ ಮನೆಗೂ ಪೂಜೆ ಗೀಜೆ ಮಾಡ್ತಾರ. ಅದಕ್ಕೆ ನಿಮ್ಮ ಚಿಕ್ಕವನ್ ಕರ್ಕೊಂಡು ಹೋಗ್ತೀನಿ. ಮತ್ತೆ ಹೆಂಗೋ ನಿಮ್ಮ ಚಿಕ್ಕವ್ ಇರ್ತಾಳ, ಬರ್ರಿ ಮತ್ತೆ ನಮ್ಮ ಮನ್ಯಾಗ ಒಂದ್ ನಾಲ್ಕು ದಿವಸ ಇದ್ದು ಹೋಗಿರಂತ ಹಬ್ಬ ಮಾಡಿ.
ಹಾ ಹಾ ಏನ್ ಬರೀ ಮಾತಾಡ್ಕೊಂತ ನಿಂದಿರ್ತಾರ ಏನ? ಕರ್ಕೊಂಡು ಹೋಗ್ರಿ ನಿಮ್ಮ ಚಿಗಪ್ಪನ, ಕರ್ಕೊಂಡು ಹೋಗಿ ಒಟ್ಟು ಊಟ ಮಾಡಿಸ್ರಿ ನಡ್ರಿ. ಕಾಕಾರ ಬರ್ರಿ, ಕೈಕಾಲು ಮುಖ ತಕೊ ಬರ್ರಿ.
ನಡವ. ಮತ್ತೆ ಅಳಿಯಾರು ಎಲ್ಲದಾರ? ಈಗ ಮೂರು ಮಂದಿ ಮಾತಾಡ್ತಿದ್ನಿ, ಅವರು ನಾವೆಲ್ಲ ಕೂಡ ಊಟ ಮಾಡ್ತಿದ್ವಿ. ತಡಿ, ಅವರು ಬರ್ಲಿ.
ಅಯ್ಯೋ ಕಾಕಾರ, ನೀವು ಅವ್ರು ಬರ್ಬೇಕಾದ್ರೆ ಮತ್ತೆ ರಾತ್ರಿ ತನಕ ಉಪವಾಸ ಇರ್ಬೇಕಾಗತ್ತೆ ನೋಡ್ರಿ. ಅವರು ಒಬ್ರು ಒಂದು ಟೈಮ್ ಅನ್ನೋದಿಲ್ಲ, ತಮ್ಗೆ ಯಾವಾಗ ಹಶು ಆಗತ್ತೆ ಬರ್ತಾರ, ಊಟ ಮಾಡ್ತಾರ. ನಮ್ಮ ಮನೆಯವ್ರಂತೂ ಮುಂಜಾನೆ ಹೋದ್ರೆ ತಿರುಗಿ ರಾತ್ರಿಗೆ ಬರೋದ್ರಿ, ಮಧ್ಯಾಹ್ನ ಅಂತೂ ಬರಲ್ಲ. ಮೈದ್ನ ಮತ್ತೆ ಮಾವಾರು ಬರ್ತಾರೆ ಮಧ್ಯಾಹ್ನ ಉಂಟಾರ, ಎಷ್ಟೊತ್ತಿ ಬರ್ತಾರೆ ಗೊತ್ತಿಲ್ಲ. ನೀವು ಉಂಡ್ ಕುಂದ್ರ ಬರ್ರಿ, ಬರ್ತಾರ.
ಅಯ್ಯಪ್ಪ, ಹಂಗಾದ್ರೆ ಬ್ಯಾಡ ಬಿಡವ ಯವ್ವ, ಮೊದ್ಲ ನನಗೆ ಹೊಟ್ಟೆಸ್ತೈತೆ. ನಡ್ರಿ ಊಟಕ್ಕೆ ನಡ್ರಿ. ಏನು ಮಕ್ಕಳು ಏನೇನ್ ಮಾಡ್ಯಾರ ರುಚಿ ರುಚಿ, ಮಕ್ಳ ಕೈ ನೋಡ್ತೀನಿ ರುಚಿ ನೋಡ್ತೀನಿ, ನಡ್ರಿ ನಡ್ರಿ.
ಯವ್ವ ಮಗಳ ಅಪ್ಪಿ ಹೋರ್, ನೀನು ನಿಮ್ಮ ಅಪ್ಪನ ಕುಟ್ಟಾಗ ಇಬ್ರು ಕೈಕಾಲು ಮುಖ ತಕೊಂಡು ಊಟ ಮಾಡಿ ನಡ್ರಿ. ಅಲ್ಲಿ ಆಂಟಿಯರ್ ಊಟಕ್ಕೆ ನೀಡ್ತಾರ, ಹೋರ್ ಊಟ ಮಾಡಿ ನಡ್ರಿ.
ಹ್ಞೂ, ನಾನು ಹೋಗಿ ಊಟ ಮಾಡ್ತೀನಿ, ಹೊಟ್ಟೆ ಹಸ್ದೈತಿ.
ಹ್ಮ್ ನಡಿಯಪ್ಪ, ತಂಗಿನ ಕರ್ಕೊಂಡು. ಯವ್ವ ಇದೇನ್ ಬೇಯವ್ವ, ಇದು ನಾನು ಕರ್ಕೊಂಡು ಹೋಗಕ ಬಂದಾನಲ್ಲ. ಯವ್ವ ನನಗೆ ಅಲ್ಲಿ ಹೋಗಿ ಅಲ್ಲಿ ಮಾಡೋಕ್ಕಾಗಲ್ಲವ ನನ್ನ ಕೈಲೆ. ಹೋಗ್ಬೇ ಅಲ್ಲಿ ಯಾರು ಅವ್ರಿಗೆ ಹೋಗಿ ಎಲ್ಲ ಲಾಳಿ ಚಾಕ್ರಿ ಅವ್ರಿಗೆಲ್ಲ ಮಾಡಕ್ ಹೋಗ್ಲಿ. ನನಗೆ ಒಳ್ಳೆ ನೀವು ಅಂತ ಮನೆ ಕೊಟ್ರವ ನನಗೆ, ನಾವಲ್ಲ, ನಾನು ಮಾಡಲ್ಲ. ನಾನು ಬಾಡೆ ತಿಕ್ಕು ಬಟ್ಟಿ ಹೋಗಿ ಕಸ ಹೊಡಿ ಕಲ್ಲೋರ್ಸು ಮೂರ ಪತ್ತು ಕುಳು ಕುಚ್ಚಿದ್ದೆ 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 ಮಕ್ಕಳು ಮಕ್ಕಳು ತೊಳಿ ಅನ್ನೋದು ಅಷ್ಟು ಲಾಳಿ ಚಕ್ರಿ ಮಾಡೋದು ಅಕ್ಕಿ ಬೇಕು ಮತ್ತೆ ಯವ್ವ ನೋಡು ವಟ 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 ಆ ಮುದುಕೊಂದು ಮತ್ತೆ ಹಾಸ್ಕೊಂಡ್ ಚಾ ಮಾಡ್ಕೊಡು, ಅದು ಮಾಡ್ಕೊಡು, ಇದು ಮಾಡ್ಕೊಡು, ಸಾಕಾಗೋತವ ಯವ್ವ. ನಾವಲ್ಲ, ನಾನು ಸುಮ್ಮನೆ ಹೋಗಕ್ಕೆ ಇಷ್ಟ ಇಲ್ಲವ ನನಗೆ. ಹ್ಞೂ ನನಗೂ ಅದ ಅನ್ನಿಸ್ತು. ಮತ್ತೆ ಏನು ಮಾಡ್ಬೇಕು ಈಗ? ಸಾಲಿದ ನೆವ ಮಾಡ್ಕೊಂಡು, ಇಲ್ಲಾಂದ್ರೆ ಹೆಂಗ ಒಂದು ಇರ್ತಿದ್ನ ಅತ್ತಾಗ. ಸಾಲಿದ ಹುಡುಗರು ಸಾಲಿ ನೆವಂತ ಯಾವ ಹುಡುಗರು ಸಾಲಿಗೆ ಹಚ್ಚಿದ್ರ ಮತ್ತಿನ್ ವರ್ಷಕ್ಕೊಮ್ಮೆ ಬರ್ಬೇಕಾಗತ್ವೆ. ಸಾಲಿ ಸೂಟಿ ಇದ್ದಾಗ ಬರ್ಬೇಕು, ಸಾಲಿದ್ದಾಗಂತೂ ಬರಕ್ಕಾಗದೇ ಇಲ್ಲಲ್ಲ. ನನಗಿನ್ನ ಆತು ಅಲ್ಲೇ ಜೈಲ್ ಆದಂಗ ಆತು. ಮಾಡಿ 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 ಸತ್ತ ಹೋಗೋದು ನಾನು ಅವ್ರ ಮನ್ಯಾಗ. ಅಲ್ಲ ಒಂದ್ ಕೆಲಸ ಮಾಡಿದ್ರೆ ಹೆಂಗ್ಲಿ, ನೀನು ಎರಡು ಹುಡುಗರ್ನ ಇಲ್ಲೇ ಸಾಲಿಗೆ ಹಚ್ಚಿಬಿಟ್ರೆ ಆತು. ನೀನು ಹೆಂಗು ಇಲ್ಲೇ ಇರಕ್ ಬರ್ತಾ, ನೀ ಬೇಕಿದ್ರೆ ಯಾವಾಗಾರ ಒಂದು ವಾರ ಹೋಗದ ಮತ್ತೆ ಬಂದ್ಬಿಡೋದು, ಹುಡುಗ್ರು ನಾವು ಮಾಡ್ಕೊಂಡು ಬರಕ್ ಬರುತ್ತೆ. ಹುಡುಗ್ರೆಲ್ಲ ಸಾಲಿಗೆ ಹೋದ್ರೆ ಇಲ್ಲೇ ಇರ್ತ ಬಿಡು. ಏನ್ ನಮ್ಮ ಮನೆಗೆ ಏನು ಕಮ್ಮಿ ಐತಿ, ಏನು ಮನ್ಯಾಗ ಹುಡುಗರಿಲ್ಲ, ಇಲ್ಲೇ ಇರ್ವಲ್ ಬಿಡು.
ಅಯ್ಯ ಯವ್ವ, ಹೌದು ನೋಡ್ಬೆ ಖರೆ. ನಂಗೆ ಅಲ್ಲಿ ಹಳ್ಳ್ಯಾಗ ಸಾಲಿ ಬೇಸಿಲ್ಲ ಅದ, ಗೌರ್ಮೆಂಟ್ ಸಾಲಿಗೆ ಹೋಗ್ಬೇಕು. ಇಲ್ಲಾಂದ್ರೆ ಕಾನ್ವೆಂಟ್ಗೆ ಹೋಗ್ತಾವ, ಚಲೋ ದೊಡ್ಡ ಸಾಲಿಗೆ ಹಚ್ಚಕ್ ಬರುತ್ತಾ. ಚಲೋ ಹೊತ್ತಿಗೆ ನಮಗೂ ಎಲ್ಲ ಅನುಕೂಲ ಆಗತ್ತಿಲ್ಲ. ಹುಡ್ರು ನಾವು ಮಾಡ್ಕೊಂಡು ಬರಕ ಇರಕ ಹೋಗಿ ಅಲ್ಲಿ ಅವನು ಹೋಗಿ ಸಾಯ್ತಾನ. ನನಗೂ ಸುಳ್ಳ ಏನೋ ನಾವು ಮಾಡ್ಕೊಂಡು ಇಲ್ಲೇ ಆರಾಮ್ ಇರ್ತೀನಿ ಅತ್ತಾಗ. ಹ್ಞೂ ಅಷ್ಟೇ ಮಾಡಂತ ಬಿ. ಆದ್ರೆ ಇದು ಒಪ್ಪಕ್ಕಲ್ಬೇ? ನಾ ಒಪ್ಪಿಸ್ತೀನಿ, ನಾನು ಅದಿನಲ್ಲ. ಅಲ್ಲ, ಫೀಸ್ ಗೀಸ್ ಕಟ್ಟೋದು ನಮ್ದ. ವರ್ಷ ಪೂರ್ತಿ ಮಕ್ಕಳೆಲ್ಲ ಇರ್ತಾವ, ಯಾಕೆ ಖರ್ಚಿಲ್ಲ ಏನಿಲ್ಲ. ಅರಿಬಿ ಬಾ ಅಂಚಡಿ, ಆಮೇಲೆ ಫೀಸು ಬುಕ್ಸು ಎಲ್ಲ ನಮ್ದ ಖರ್ಚು, ಸಾಲಿ ಫೀಸ್ ಖರ್ಚು ಎಲ್ಲ ನಾವ ನೋಡ್ಕೊಂಡು ಹೋಗಿ. ದೊಡ್ಡ ಸಾಲಿ ಮತ್ತೆ ಸಣ್ಣದಲ್ಲ ದೊಡ್ಡ ಸಾಲಿ. ಆಮೇಲೆ ಹಳ್ಳಿ ಸಾಲಿ ಬೇಸಿಲ್ಲ, ಇಲ್ಲಾದ್ರೂ ಕೊಟ್ರೆ ಭವಿಷ್ಯ ಐತ್ರಿ ಮುಂದೆ, ಚಲೋ ಓದಿಸ್ತೀವಿ. ಹಂಗ ಹಿಂಗ ಇಲ್ಲೇ ಇರುವಲ್ವಕ್ಕ ದೊಡ್ಡ ಸಾಲಿ ಹಾಕ್ತೀವಿ ಅಂದ್ರೆ ಆ, ಒಪ್ತಾನ, ಒಪ್ಸನ. ಹಾ ಸುಮ್ಮನೆ ಅಲ್ಲಿ ಹಳ್ಳ್ಯಾಗ ಯಾಕೆ ಬಿಡ್ಬೇಕು, ಹೌದಿಲ್ಲ? ಹುಡುಗರ್ನು ಚಲೋ ಓದ್ತಾವ, ಇಲ್ಲಾಂದ್ರೆ ಇಂಗ್ಲೀಷ್ ಇಂಗ್ಲೀಷ್ ಓದ್ತಾವ. ಅಲ್ಲೇನೈತಿ ಗೌರ್ಮೆಂಟ್ ಶಾಲ್ಯಾಗ? ಏನಿಲ್ಲ, ಒಂದು ಅವು ಏನೋ ಮಧ್ಯಾಹ್ನ ಊಟ ಕೊಡ್ತಾವ, ತಿಂತಾವ, ಮಕ್ಕೊಂತಾವ, ಎದ್ದಾಳ್ತಾವ, ಬರ್ತಾವ. ಸುಮ್ಮನೆ ನಾ ಎಲ್ಲ ಹೇಳ್ತೀನಿ ಅಲ್ವೇ. ಹುಡುಗರ್ದೇನೆ ಇಟ್ಕೊಂತಿ ಈಗ ಮತ್ತೆ ನನ್ನ ಹುಡುಗನ ಇಲ್ಲಿ ಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾನ ಈಗ. ನಂಗೆ ಹೋಗಕ ಮನ್ಸ ಇಲ್ಲ ಬೇವ, ಯಾಕ ಏನ. ತಡಿ, ಹುಡುಗರ್ನ ಇಲ್ಲಿ ಬಿಟ್ಟು ಒಂದು ಸ್ವಲ್ಪ ದಿವಸ ಇಲ್ಲಿ ಇದ್ದು ಆಮೇಲೆ ಬರ್ತಾರೆ ಅಂತ ಹೇಳ್ತೀನಿ. ಸಾಲಿ ಪಾಲಿಗೆ ಹಚ್ಚಿ ಬರ್ತಾ ತಗೋರಿ ಅಂತ ಹೇಳ್ತೀನಿ. ಅದಾದ್ಮೇಲೆ ಮತ್ತೆ ಹೋಗಿ ಒಂದು ವಾರ ಮತ್ತೆ ಬಂದ್ಬಿಡು, ಹೌದಿಲ್ಲ? ಹುಡುಗ್ರ ನೆವ ಮಾಡ್ಕೊಂಡು ನೆನಪಾಗತೈತೆ, ಹುಡುಗ್ರ ಜೀವ ನನ್ ಸ್ವಲ್ಪ ಇದು ನೆನ್ಸಕತ್ತೈತೆ, ನಂಗೆ ಇಲ್ಲಿ ಇರಂಗ ಆಗಲ್ತ ಅನ್ನೋದು ಮತ್ತೆ ಬರೋದವ, ಹೌದಿಲ್ಲ? ಹಾ ತಡಿ ತಡಿ, ಹಂಗ ಮಾಡ್ತೀನಿ ತಡಿ. ಹ್ಮ್, ಇವ್ರು ಬರ್ಲಿ, ಬೇಸ್ ಕುತ್ಕೊಂಡು ಮೆಲ್ಲಕ್ಕ ತಿಳಿಸಿ ನಾನೇ ಹೇಳ್ತೀನಿ, ನೀನು ಒಟ್ಟು ಹೇಳುವ. ಅಕ್ಕ, ಮಾವಾರ್ ಬಂದಾರಲ್ಲ? ಹ್ಞೂನ, ಹುಡುಗ್ರು ಕರ್ಕೊಂಡ್ ಬಂದಾರ. ಏನ ಹುಡುಗರು ಬಂದವ? ಅಯ್ಯ, ಮಾವಾರ್ದಂದ ದನಿ ಕೇಳ್ತೆ, ಅಡ್ಗೆ ಮನ್ಯಾಗ ಊಟ ಮಾಡಕತ್ತಾರ ಅಂತಂದು ಸ್ವಲ್ಪ ಅಣಿಕೆ ಇಕ್ಕಿದ್ನಿ, ಊಟ ಮಾಡತ್ತಾರ ಆಮೇಲೆ ಮಾತಾಡ್ಸ್ತೀನಿ ಬಿಡ ಅಂತ ಬಂದೆ. ಹುಡುಗರು ಬಂದವನ, ಚಲೋ ಆತ್ ಬಿಡು. ಭಾಳ ದಿವಸ ಆಗಿತ್ತು ಹುಡುಗರು ನೋಡ್ಲಾರ್ದ. ಇವ ನಾನು ಎರಡು ಮಕ್ಕಳು ಅಲ್ಲೇ ಅದಾವು, ಏನು ಮಾಡ್ಬೇಕ ಏನ. ನನಗೂ ಎರಡು ಹುಡುಗ್ರು ನೋಡ್ಬೇಕನ್ಸತ್ತೆ. ನಿನ್ನ ಮಕ್ಳು ಬಂದ್ಮ್ಯಾಗ ನನ್ನ ಮಕ್ಳು ನೋಡ್ಬೇಕಂತ ಜೀವ ಆ ತೋರಿತೈತೆ ಹಂಗ. ಏನು ಮಾಡ್ಲಿ, ಹೋದ್ರೆ ಇನ್ನ ಅಲ್ಲೇ ಇಟ್ಕೊಂಡ್ಬಿಡ್ತಾವ. ನಾನು ಇಲ್ಲಿ ಮತ್ತೆ ವಾಪಸ್ ಕಳ್ಸಲ್ಲ. ಮತ್ತೆ ಯಾವಾಗ ಬರ್ಬೇಕನ್ನ ಏನಾರು ನಾವು ಮಾಡ್ಕೊಂಡ ಬರ್ಬೇಕು ನಾನು. ಹ್ಞೂ ನೋಡೋಣ ತಡಿ. ಅಲ್ಲಲ್ಲಿ ಈಗ ಅವ್ವ ಒಂದು ಐಡಿಯಾ ಕೊಟ್ಟಲಂಗ ಏನಂದ್ರೆ, ಹುಡುಗರ್ನ ಸಾಲಿಗೆ ಅಷ್ಟ ಅಂತವ, ಚಲೋ ಗೌರ್ಮೆಂಟ್ ಸ್ಕೂಲ್ ಅದೆಲ್ಲ ಬೇಡ, ಇಲ್ಲಿ ಕಾನ್ವೆಂಟ್ ಸ್ಕೂಲ್ಗೆ ಹಚ್ಚನ, ಇಂಗ್ಲೀಷ್ ಇಂಗ್ಲೀಷ್ ಕಲ್ತು ಚಲೋ ದೊಡ್ಡ ಸಾಲಿಗೆ ಹಾಕಣ ಅಂತಂದೆ. ಅದಕ್ಕೆ ನೀನು ಯಾಕೆ ಎರಡು ಹುಡುಗರ್ನ ಇಲ್ಲೇ ಕರ್ಸ್ಕೊಂಬಿಡು, ನೀನು ಹುಡುಗರ್ನ ಇಲ್ಲೇ ಸಾಲಿಗೆ ಹಚ್ಬಿಡು, ನಾಲ್ಕು ಹುಡುಗರು ಸಾಲಿಗೆ ಹೋಕ್ಕವು, ಏನ್ ನಾವು ಮಾಡ್ಬೇಕ? ಅವ್ರ ಅದ್ರಲ್ಲ ಹೆಂಗು ಮಾಡಿ ಮುಂಜಾನೆ ಸಾಲಿಗೆ ರೆಡಿ ಮಾಡಿ ಬುತ್ತಿ ಕಟ್ಟಿ ಕಳಿಸ್ತಾರ. ಅವ್ರು ಸಾಲಿ ಸಾಲಿ ಓದ್ತಾರ, ಕೈ ನಮಗೇನು ದಣವಿಲ್ಲ, ನಮಗೆ ನೋವಾಗಲ್ಲ, ಮಕ್ಕಳು ಚಲೋ ಓದ್ತಾವು, ಹ್ಮ್, ಮತ್ತೆ ಫೀಸ್ ಕಟ್ಟೋದಿಲ್ಲ ಏನಿಲ್ಲ. ಮತ್ತೆ ಹೋಗಲ್ಲ ಗಂಡ ಮನೆಗೆ ಯಾವನಲ್ವ ಬಡ್ದಾಡ್ಬೇಕು, ಹುಡುಗ್ರನ್ನ ಮಾಡ್ಕೊಂಡು ಇಲ್ಲೇ ಇಟ್ಬಿಟ್ರದ್ದು. ಅದಕ್ಕೆ ಹುಡುಗರ್ನ ಇಬ್ರು ನೀನು ಕಳ್ಸ್ಬಿಡು ಸುಮ್ಮನೆ ಇಲ್ಲೇ, ಮತ್ತೆ ಹೋಗಿ ಅಲ್ಲಿ. ಅಯ್ಯ ಹೌದು ನೋಡು. ಹೌದು ತಡಿ, ನಾನು ಇವರಿಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ನಾಳೆ ಹುಡುಗ್ರು ಕರ್ಕೊಂಬಂದ್ಬಿಡ್ರಿ ಅಂತ ಹೇಳ್ತೀನಿ ತಡಿ. ನನಗೆ ಆ ತ್ರಾಸ ಬಿಡವ ಯವ್ವ, ನನ್ನ ಪುಣ್ಯಕ್ಕೆ ಮಕ್ಕಳೆಲ್ಲ ಏನಿಲ್ಲ, ಆರಾಮ್ ಎಲ್ಲಾರು ಇರ್ಬೋದು. ಹ್ಞೂ ನೀನು ಬಡಾನ ನಿನ್ ಗಂಡ ಫೋನ್ ಹಚ್ಚ, ಅತ್ನ ಬಂದ್ಬಿಡಣ ಹುಡುಗನ್ ಕರ್ಕೊಂಡು. ಎರಡು ಹುಡ್ರು ನೀನು ಎರಡು ಹುಡ್ರು ನಾಲ್ಕು ಹುಡ್ರನ್ನ ನಿಮ್ಮ ತಮ್ಮಗೆ ಹೇಳಿ ಶ್ರೀಕಾಂತ್ಗೆ ಚಲೋದೊಂದು ದೊಡ್ಡ ಸ್ಕೂಲ್ಗೆ ಹಾಕಂತ ಹೇಳ್ತೀನಿ. ಹಾಂ ಎಷ್ಟರ ಫೀಸ್ ಖರ್ಚಾಗಲಿ ಎಷ್ಟರ ಆಗಲಿ, ಅದೇನು ಅವ್ರ ರಾಜ್ಯ ಗಳಿಸಿದ್ದೈತಿ, ಏನು ಐತೆ ಅಂದ್ರು ನಮ್ಗೇನು ಕಟ್ಟಲ್ಲ ಏನಿಲ್ಲ. ಹೋಗ್ ನೀವು ಯಾಕೆ ಚಿಂತೆ ಮಾಡ್ತೀರಿ, ಚಲೋ ಹೊತ್ನಾಗ ಓದ್ಸಕ್ಕೆ ಹೇಳ್ತೀನಿ. ಹುಡುಗರು ಚಲೋ ದೊಡ್ಡ ದೊಡ್ಡ ಶಾಲೆಗೆ ಓದಿ ಶಾಣೆ ಹಾಕವು. ಏನು ಹೇಳ್ರಿ, ಏ ನಿನ್ನ ಗಂಡ ವಾಪಸ್, ಏ ನೀನು ನಿನ್ನ ಗಂಡ ಫೋನ್ ಹಚ್ಚಿ ಹುಡುಗನ್ ಕರ್ಸ್ಕೊಂಬಿಡು.